ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಬಿಜೆಪಿನಲ್ಲಿ ಯಡಿಯೂರಪ್ಪನವರನ್ನ ಹಲ್ಲು ಕಿತ್ತ ಹಾವು ಅಂತಾರೆ. ಕಾರಣ ಏನು? ಒಂದು ಕಾಲದಲ್ಲಿ ಯಡಿಯೂರಪ್ಪ ಗುಡುಗಿದರೆ ವಿಧಾನಸೌಧ ನಡುಗುವುದು ಅಂತ ಇದ್ರು. ಈಗ ಹಲ್ಲು ಕಿತ್ತ ಹಾವಾಗ್ಬಿಟ್ಟಿದ್ದಾರೆ ಅಂತಾರೆ. ಅದಕ್ಕೆ ಕಾರಣ ಏನು? ಮಗನ ಮೇಲಿನ ಪ್ರೀತಿನ ಅಥವಾ ಹಿಡಿತ ಕಳೆದುಕೊಳ್ಳುತ್ತಿದ್ದಾರಾ? ಸ್ನೇಹಿತರೆ, ಈ ವಿಜಯೇಂದ್ರ ಅವರವರನ್ನ ಈಗ ಹೈಕಮಾಂಡ್ 4 ಸುತ್ತಿನ ಕೋಟೆಯಲ್ಲಿ ಬಂಧಿಸಿಟ್ಟುಬಿಟ್ಟಿದೆ. ಯಾವ 4 ಸುತ್ತಿನ ಕೋಟೆ? ಹೇಗೆ ಹಲ್ಲು ಕಿತ್ತ ಹಾವಾದ್ರು ಯಡಿಯೂರಪ್ಪ? ಈ ಎಲ್ಲವನ್ನ ತಿಳಿಸ್ಲಿಕ್ಕೆ ನಾನು ಬಂದಿದ್ದೇನೆ. Prajakeeya Srinivas Belur. Welcome to Prajakeeya channel. ಸ್ನೇಹಿತರೆ, ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಚಾರವನ್ನು ಸಂಪೂರ್ಣವಾಗಿ ನೋಡಿ. ಸ್ನೇಹಿತರೆ, ಈ ವಿಡಿಯೋದ ಕೊನೆಯಲ್ಲಿ ಒಂದು ಮಾರಲ್ ಆಫ್ the story ಇರುತ್ತೆ, ಅದನ್ನು ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಸ್ನೇಹಿತರೆ, ಯಡಿಯೂರಪ್ಪ ಅಂದರೆ ಬಿಜೆಪಿ, ಬಿಜೆಪಿ ಅಂದರೆ ಯಡಿಯೂರಪ್ಪ ಅಂತ ಯಡಿಯೂರಪ್ಪನ್ನೇ, ಅವರ ಮಗ ವಿಜಯೇಂದ್ರರವರನ್ನೇ ಇವತ್ತು 4 ಸುತ್ತಿನ ಕೋಟೆ ಒಳಗಡೆ ಬಂಧಿಸಿಟ್ಬಿಟ್ಟಿದ್ದಾರೆ. ಯಾವುದು ಆ 4 ಸುತ್ತಿನ ಕೋಟೆ? ಸ್ನೇಹಿತರೆ, ನಂಬರ್ 1 ಯತ್ನಾಳನ್ ಟೀಮ್. ಯತ್ನಾಳನ್ ಟೀಮ್ ಬಾಯಿ ಬಂದಂಗೆ ಮಾತಾಡ್ತಾರೆ. ಮಾತಾಡೋದಲ್ಲ, ಅವರಿಗೆ ಪೂರಕವಾಗಿ ಕಾರ್ಯಕ್ರಮಗಳನ್ನು ರೂಪಿಸ್ತಾರೆ. ಬಿಜೆಪಿಗೆ ಅಂದ್ರೆ ಯಡಿಯೂರಪ್ಪನವರಿಗೆ ಪರ್ಯಾಯವಾಗಿ ಅವರದೇ ಒಂದು ಟೀಮನ್ನು ಕಟ್ಟಿಕೊಂಡಿದ್ದಾರೆ. ಆ ಟೀಮಿನಲ್ಲಿ ಬಲಾಢ್ಯ ನಾಯಕರಿದ್ದಾರೆ, ಹಿರಿಯ ನಾಯಕರಿದ್ದಾರೆ. ಒಬ್ಬಂಟಿ ಮಾಡಿಬಿಟ್ಟಿದ್ದಾರೆ ಯತ್ನಾಳ್ ಅವರು ಯಡಿಯೂರಪ್ಪನವರನ್ನ. ಯಡಿಯೂರಪ್ಪನವರ ಟೀಮ್ನಲ್ಲಿ ಹೊನ್ನಾಳಿ, ಓರಿ ಆ ಥರದ ಸಣ್ಣ ಪುಟ್ಟ ನಾಯಕರು ಮಾತ್ರ ಕಾಣಿಸ್ಕೊಳ್ತಾ ಇದ್ದಾರೆ. ಈಗ ಯಡಿಯೂರಪ್ಪ ಮತ್ತು ಸುತ್ತಮುತ್ತ ಇದ್ದ ನಾಯಕರೆಲ್ಲ ಯತ್ನಾಳ್ ಟೀಮ್ನಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ.
ಅಮಿತ್ ಶಾ ರವರು ಇಂದಿನ ಸೂತ್ರಧಾರರು ಅಂತಾರೆ ಯತ್ನಾಳ್ ಟೀಮ್ಗೆ. ನಂಬರ್ 1, ಯತ್ನಾಳ್ ಅವರು ವಕ್ಫ್ ಹೋರಾಟವನ್ನು ಸ್ಟಾರ್ಟ್ ಮಾಡಿದ್ರು. ಅದಕ್ಕೆ ಸಂಪೂರ್ಣವಾಗಿ ಹೈಕಮಾಂಡ್ ಸಪೋರ್ಟ್ ಮಾಡ್ತು. ಉದಾಹರಣೆಗೆ ನೀವು ನಂಬಲ್ಲ, ಆದರೂ ನಂಬಲೇಬೇಕು. ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಅಟೆಂಡ್ ಆದರು, ಬಹುಪರ ಕೇಳಿದ್ರು. ಶೋಭಾ ಕರಂದ್ಲಾಜೆ ಬಂದರು, ಬಹುಪರ ಕೇಳಿದ್ರು. ಇವರೆಲ್ಲ ಬಂದು ಅವರಿಗೆ ಸಪೋರ್ಟ್ ಮಾಡ್ತಾರೆ ಅಂದರೆ ಹೈಕಮಾಂಡ್ ಯಾರಿಗೆ ಸಪೋರ್ಟ್ ಮಾಡ್ತಾ ಇದೆ ಅಂತ. ನಂಬರ್ 2, ಈಗ ವಿಜಯೇಂದ್ರ ಅವರವರು ಅಧ್ಯಕ್ಷರಾದಾಗ ತಮ್ಮ ಆತ್ಮೀಯರನ್ನ, ತಮ್ಮ ಟೀಮ್ನಲ್ಲಿದ್ದಂಥ ಎಲ್ಲ ನಾಯಕರನ್ನ ಜಿಲ್ಲಾಧ್ಯಕ್ಷರನ್ನಾಗಿ ಮಾಡಿದ್ರು. ಆ ಎಲ್ಲ ನಾಮಿನೇಟೆಡ್ ನಾಯಕರನ್ನ ಈಗ ಬದಲಾವಣೆ ಮಾಡ್ತಾ ಇದೆ ಹೈಕಮಾಂಡ್. ಒಂದೊಂದೇ ಹಲ್ಲನ್ನ ಕೀಳ್ತಾ ಬರ್ತಾ ಇದೆ ಯಡಿಯೂರಪ್ಪ ಅವರದ. ಈ ಬದಲಾವಣೆ ಆದ್ಮೇಲೆ ಈಗ ಲೀಡರ್ಸು ಸಪೋರ್ಟ್ ಮಾಡ್ತಾ ಇಲ್ಲ. ಯಾರು? ಸೀನಿಯರ್ ಲೀಡರ್ಸು ಸಪೋರ್ಟ್ ಮಾಡ್ತಾ ಇಲ್ಲ ವಿಜಯೇಂದ್ರ ಅವ್ರಿಗೆ. ಯತ್ನಾಳ್ ಟೀಮ್ ಸೇರ್ಕೊಂಡ್ಬಿಟ್ಟಿದ್ದಾರೆ. ಇನ್ನು ಜಿಲ್ಲಾಧ್ಯಕ್ಷರನ್ನು ಬದಲಾವಣೆ ಮಾಡಿದ್ರೆ ವಿಜಯೇಂದ್ರ ಏನ್ ಮಾಡಬೇಕು? ಯಾರು ಇವ್ರ ಮಾತು ಕೇಳ್ತಾರೆ? ನಂಬರ್ 3, ರಮೇಶ್ ಅಣ್ಣ ಜಾರಕಿಹೊಳಿ. ಇವರು ಹೇಳೋ ಅಂತ ಬೆಂಕಿ ಅಂತ ಮಾತು, ರೆಬಲ್ ಆಗ್ಬಿಟ್ಟಿದ್ದಾರೆ ಸಂಪೂರ್ಣವಾಗಿ. ವಿಜಯೇಂದ್ರ ಏನೋ ಒಂದು ಹೇಳಿದ್ರು ಅಂತ ವಿಜಯೇಂದ್ರ ಕೌಂಟ್ರಾಗಿ, ನಿಮ್ಮಪ್ಪನವರು ಮುಖ್ಯಮಂತ್ರಿ ಆಗಿದ್ದು ನನ್ನಿಂದಲೇ, ನಾನು ಕಾಂಗ್ರೆಸ್ಸಿಂದ ಬರಲಿಲ್ಲ ಅಂದ್ರೆ ನಿಮ್ಮಪ್ಪ ರಾಜಾಹುಲಿ ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ, ನೀವು ಇಷ್ಟೊಂದು ದುಡ್ಡು ಮಾಡ್ಕೊಂಡು ಕೊಬ್ಬಿನ ಮಾತಾಡ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ, ನನ್ನನ್ನೇ ತಿರುಗಾಡಕ್ ಬಿಡೋದಿಲ್ಲ ಅಂತೀರಾ, ನಾನು ಮನಸ್ಸು ಮಾಡಿದ್ರೆ ನಿಮ್ಮನ್ನು ತಿರುಗಾಡ್ಲಿಕ್ಕೆ ಬಿಡೋದಿಲ್ಲ. ಹೀಗೆ ಇಷ್ಟೊಂದು ರಾಜಾರೋಷವಾಗಿ ಬಹಿರಂಗವಾಗಿ ಪತ್ರಿಕೆ ಮೇಲೆ ಪತ್ರಿಕೆಯವರ ಮುಂದೆ ರಾಜಾಹುಲಿ ಮತ್ತು ವಿಜಯೇಂದ್ರ ಅವರವರಿಗೆ, ಅಂದ್ರೆ ರಾಜ್ಯಾಧ್ಯಕ್ಷರಿಗೆ ಇವರು ಆವಾಜ್ ಆಗ್ತಾರೆ ಅಂದ್ರೆ ಇವರಿಂದ ಯಾರಿದ್ದಾರೆ ಸ್ನೇಹಿತರೆ? ಈಗ ಇನ್ನೊಂದು, ಶ್ರೀರಾಮುಲು ಈಗ ಯತ್ನಾಳ್ ಟೀಮಿಗೆ ಸೇರ್ಕೊಂಡ್ಬಿಟ್ಟಿದಾರಂತೆ. ಕಾರಣ ಏನಪ್ಪಾ ಅಂತಂದ್ರೆ, ಕೋರ್ ಕಮಿಟಿನಲ್ಲಿ ಶ್ರೀರಾಮುಲು ಅವರಿಗೆ ರಾಧಾ ಮೋಹನ್ ಅಗರ್ವಾಲ್ ಅವರು ಬೈತಾ ಇದ್ರೆ, ಚಾರ್ಜ್ ಮಾಡ್ತಾ ಇದ್ರೆ ವಿಜಯೇಂದ್ರ ನಗ್ತಾ ಇದ್ರು ಅಂತ ರಾಮುಲು ಬಹಿರಂಗವಾಗಿ ಹೇಳ್ತಾ ಇದ್ದಾರೆ. ಅಂದ್ರೆ ರಾಮುಲು ಅಂಡ್ ಟೀಮ್ ಸಹಿತ ಈಗ ವಿಜಯೇಂದ್ರರವರ ಆಪೋಸಿಟ್ ಆಗಿದೆ. ಹೈಕಮಾಂಡಿನ ಉಸ್ತುವಾರಿ ನನಗೆ ಚಾರ್ಜ್ ಮಾಡ್ತಾ ಇದ್ರೆ, ನೀನೇ ತಪ್ಪು ಮಾಡಿದೀಯಾ ಅಂತ ಹೇಳ್ತಿದ್ರೆ ನನ್ನ ಸಹಾಯಕ್ಕೆ ವಿಜಯೇಂದ್ರ ಬರಲಿಲ್ಲ ಅಂತ ಶ್ರೀರಾಮುಲು ಗರಂ ಆಗ್ಬಿಟ್ಟಿದ್ದಾರೆ. ಶ್ರೀರಾಮುಲು ಟೀಮು ಸಹಿತ ಯತ್ನಾಳ್ ಟೀಮ್ಗೆ ಸೇರ್ತಾ ಇದೆ. ಅದಕ್ಕಿಂತ ವೆರಿ ಡೇಂಜರಸ್ ಅಂದ್ರೆ ರಾಜಾಹುಲಿಗೆ ಯಾರು ನಂಬಿಕೊಂಡಿದ್ರು ಒಕ್ಕಲಿಗರು, ಒಕ್ಕಲಿಗರ ನಾಯಕರು ನಮಗೆ ಸಂಪೂರ್ಣ ಸಪೋರ್ಟ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ರು, ಅವರು ಸಹಿತ ಸಪರೇಟ್ ಮೀಟಿಂಗ್ ಮಾಡಿದ್ದಾರೆ. ಸಪರೇಟ್ ಮೀಟಿಂಗ್ ಮಾಡಿ ಸದಾನಂದ ಗೌಡರು ರಾಜ್ಯಾಧ್ಯಕ್ಷರನ್ನ ಬದಲಿಸಬೇಕು ಅಂತ ಓಪನ್ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಏನಾಗ್ತಾ ಇದೆ ವಿಜಯೇಂದ್ರ ಅವರಿಗೆ? ಇದ್ರ ಹಿಂದೆ ಯಾರಿದ್ದಾರೆ? ನಿರೀಕ್ಷೆ ಎಲ್ಲ ಹುಸಿ ಆಗ್ತಾ ಇದೆ. ಇವ್ರು ಏನ್ ಅಂದ್ಕೊಂಡ್ಬಿಟ್ಟಿದ್ರು ವಿಜಯೇಂದ್ರ ಅವರವರು, ನನಗೆ ಹೈಕಮಾಂಡ್ ಸಂಪೂರ್ಣ ಸಪೋರ್ಟ್ ಇದೆ, ಅಮಿತ್ ಶಾ ಅವರು ಸಂಪೂರ್ಣ ಸಪೋರ್ಟ್ ಮಾಡ್ತಾರೆ, ಮೋದಿ ಅವರು ಸಂಪೂರ್ಣ ಸಪೋರ್ಟ್ ಮಾಡ್ತಾರೆ ಅಂತ ಅಂದ್ಕೊಂಡ್ಬಿಟ್ಟಿದ್ರು, ಭ್ರಮೆಯಲ್ಲಿದ್ರು. ಆದರೆ ಎಲ್ಲ ಭ್ರಮೆಯನ್ನ ಕಳಚಿ ಇವತ್ತು ಸಂಪೂರ್ಣವಾಗಿ ಅವರಿಗೆ, ಈಗ ನಾನು ಹೇಳ್ತೀನಲ್ಲ ಅದು ಇನ್ನೂ ಇಂಪಾರ್ಟೆಂಟ್, ಅಧ್ಯಕ್ಷರ ಬದಲಾವಣೆಗೆ ಮತ್ತು ಈ ಒಳಜಗಳಕ್ಕೆ ಮದ್ದು ಹರಿಲೇಬೇಕು ಅಂತ ಹೈಕಮಾಂಡ್ ತೀರ್ಮಾನ ಮಾಡಿ 3 ಜನರ ಕಮಿಟಿಯನ್ನು ಮಾಡಿದೆ. ಅದರಲ್ಲಿರುವಂಥವ್ರ ಹೆಸರು ಕೇಳಿದ್ರೇನೆ ಯಡಿಯೂರಪ್ಪನವರು ಸಂಪೂರ್ಣವಾಗಿ ಸೋತೋಗ್ತಾರೆ. ಅವ್ರು ಯಾರಪ್ಪ ಅಂತಂದ್ರೆ BL Santosh ಹಾಗೂ ಪ್ರಹ್ಲಾದ್ ಜೋಶಿ ಹಾಗೂ ಬಸವರಾಜ್ ಬೊಮ್ಮಾಯಿ ಅವರು. ಸ್ನೇಹಿತರೆ, ಇವರೆಲ್ಲರೂ ಸಹಿತ ಅಧ್ಯಕ್ಷರನ್ನ ಬದಲು ಮಾಡಬೇಕು ಅಂತ ರಿಪೋರ್ಟ್ ಕೊಟ್ರೆ ಹೈಕಮಾಂಡ್ ಏನು ಹೇಳುತ್ತೆ? ಇದರಲ್ಲಿ ನಮ್ಮ ಪಾತ್ರ ಏನಿಲ್ಲ, ಎಲ್ಲ ಕಮಿಟಿಯ ತೀರ್ಮಾನದಂತೆ ನಾವು ಬದಲಿಸಿದೀವಿ ಅಂತಾರೆ. ಏನಾಗ್ತಾ ಇದೆ?
ಯಡಿಯೂರಪ್ಪನವರು ಈಗ 100% 100% ಅಲ್ಲಿಲ್ಲದ ಹಾವಾಗ್ಬಿಟ್ಟಿದ್ದಾರೆ. ಬುಸ್ ಕೊಡ್ತಾ ಇದ್ದಾರೆ, ಆದರೆ ಕಚ್ಚಲಿಕ್ಕೆ ಅಲ್ಲೇ ಇಲ್ಲ. ಸ್ನೇಹಿತರೆ, ಇದಕ್ಕೆ ಕಾರಣ ಏನು ಎಲ್ಲ ನಿಮಗೆ ಗೊತ್ತಿದೆ. ಪುತ್ರ ವ್ಯಾಮೋಹ, ತನ್ನ ಮಗನ ಮೇಲಿನ ವ್ಯಾಮೋಹದಿಂದ ಪಕ್ಷದ ಮೇಲೆ ಹಿಡಿತ ಕಳೆದುಕೊಂಡ್ರ Yediyurappa. Moral of the story ಏನಪ್ಪಾ ಅಂತಂದ್ರೆ ಸ್ನೇಹಿತರೆ, ಹುಲಿ ಹಳ್ಳಕ್ಕೆ ಬಿದ್ದರೆ ಆಳಗೊಂದು ಕಲ್ಲು ಅಂತಾರೆ. ಹುಲಿ ಹಳ್ಳಕ್ಕೆ ಬಿದ್ದರೆ ಆಳಗೊಂದು ಕಲ್ಲು. ಎಷ್ಟೇ ಸ್ಟ್ರಾಂಗ್ ಆಗಿರ್ರಿ, ನೀವು ಹಳ್ಳಕ್ಕೆ ಬಿದ್ರು ಅಂದ್ರೆ ಎಲ್ಲರೂ ಸಹಿತ ಕಲ್ಲೊಡಿತಾರೆ. ಇದು ನನ್ನ ಇವತ್ತಿನ ಸ್ಟೋರಿ. ಈ ಸ್ಟೋರಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ನನ್ನ ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಶರಣು ಶರಣಾರ್ಥಿ. Thank you very much.